ಸರ್ ನಮಸ್ಕಾರ. ನಮ್ದು ಬಂದು ಅವಲಹಳ್ಳಿ, ಆ, ರಾಮಾಂಜಿನಮ್ಮ. ಫಸ್ಟ್ ಅವರು ನಾವು ಇಲ್ಲಿ ಮನೆ ಫಸ್ಟ್ ನಾವು ಕಟ್ಮೆ ಒಂದ್ ಎಂಟು ವರ್ಷ ಪರಿಚಯ ಇದ್ದಾರೆ. ಇಲ್ಲೇ ಆಫೀಸ್ ಪಕ್ಕದಲ್ಲೇ ಇತ್ತು.
ಸ್ವಾಮಿಗಳು. ಹ್ಮ್.
ಮತ್ತೆ ನಾವು ನೋಡಿಲ್ಲ ಹೋಗಿ, ಯಾರೋ ಹೊಸಬ್ರು ಹೊಸಬ್ರು ಅನ್ಕೊಂಡೇ ಇದ್ವಿ. ಮತ್ತೆ ಹಿಂಗೆ ನಮ್ಮ ಫ್ರೆಂಡ್ ಒಬ್ರು ಇದ್ರು, ಅವ್ರಿಗೇನೋ ಪ್ರಾಬ್ಲಮ್ ಇತ್ತು, ಲಕ್ಷ್ಮಿ ಅರುಣ್ ಅಂತ ಅವರು. ಅವ್ರಿಗೂ ಮಕ್ಳಿಗೆ ಒಂದ್ ಸ್ವಲ್ಪ ಇದಾಗಿತ್ತು. ಹಂಗಾಗಿ ಫಸ್ಟ್ ಅವ್ರಿಗೆ ತೋರ್ಸಿದ್ ನಾವು. ಅವ್ರು ತೋರ್ಸಿ ಅವ್ರಿಗೆಲ್ಲ ಒಳ್ಳೇದಾಯ್ತು. ಇಬ್ರು ಮಕ್ಕಳು ಆದ್ರು ಅವ್ರಿಗೆ. ಅವ್ರು ಏನೋ ಹಾ ಅವರೆಲ್ಲ ಚೆನ್ನಾಗಿದ್ದಾರೆ, ಇಬ್ರು ಮಕ್ಕಳು ಚೆನ್ನಾಗಿ.
ಅವರು ಅವರೆಲ್ಲ ಚೆನ್ನಾಗಿದ್ದಾರೆ ಮೇಡಮ್? ಅವ್ರು ಚೆನ್ನಾಗಿದ್ದಾರೆ. ಅದರಿಂದ ನೀವು ಮತ್ತೆ
ಮತ್ತೆ ನಾವು ಹಂಗೆ ನಮ್ ಫ್ರೆಂಡ್ ಒಬ್ರು ಇಲ್ಲಿ ಇದ್ರು, ಇನ್ನೊಬ್ರು ಅವರು ನಾವು, ಅವ್ರ ಹೆಸರು ಸುಗುಣ ಅಂತ.
ಹ್ಮ್ ಹ್ಮ್ ಹ್ಮ್.
ಹಂಗೆ ಹಂಗೆ ಪರಿಚಯ ಆಗಿ
ಅಲ್ಲಿ ನಿಮ್ಗೆ ಏನಾಗಿತ್ತು ಸಮಸ್ಯೆ ಏನಾಗಿತ್ತು ಆತರ?
ಫಸ್ಟ್ ನಮ್ಮ ಮಕ್ಕಳದು ಜಾತಕ ಎಲ್ಲ ಬರ್ಸ್ಕೊಂಡು ಜಾತಕ ಕೇಳ್ಕೊಂಡು, ದೊಡ್ಡ ಮಗನ್ ಮದ್ವೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮಗನ್ ಮದ್ವೆ ವಿಚಾರ ಏನು ಕೇಳಿಲ್ಲ ನಾವು ಇವ್ರದ್ದು.
ಹ್ಮ್
ಮತ್ತೆ ಅವ್ರಿಬ್ರು ಮಕ್ಳಿಗೆಲ್ಲ ಮದ್ವೆ ಕೇಳಕ್ಕೆ ಪ್ರ- ಪ್ರತಿಯೊಂದಕ್ಕೂ ನಾವು ಅವ್ರನ್ನ ಕೇಳಿದ್ದೀವಿ.
ಹ್ಮ್ ಹ್ಮ್
ಕೇಳ್ಬಿಟ್ಟೆ ಮುಂದಕ್ಕೆ ಹೋಗಿ ಮತ್ತೆ ಎಲ್ಲ ಇಂಥ ಟೈಮ್ಗೆ ಇದೇ ತರ ಆಗುತ್ತೆ, ಮದ್ವೆ ಆದ್ಮೇಲೆ ಇದೇ ಇಷ್ಟು ದಿನ ಪ್ರಾಬ್ಲಮ್ ಆಗುತ್ತೆ ಮಕ್ಕಳಾಗೋದಕ್ಕೆ, ಮತ್ತೆ ಇಂಥವ್ರಿಗೆ ಹಿಂಗೆ ಆಗುತ್ತೆ ಅಂತ ಹೇಳಿ ಎಲ್ಲ ಹೇಳಿದ್ದಾರೆ ಸರ್. ಅದೇ ತರ ನಡೆದಿದೆ ನಮ್ಗೆ.
ಹ್ಮ್
ಫಸ್ಟ್ ಎರಡನೇವ್ರಿಗೆ ಮದ್ವೆ ಆದಾಗ ಹೋಗಿ ಕೇಳಿದ್ರು ಮಗುನು, ಅವ್ರ ಅವ್ರ ಹೆಸರು ರೂಪ ಅಂತ, ಆನಂದ ಎರಡನೇವ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಜಾತಕ ಮಗುದು ಜಾತಕ ಕೇಳಿ ನಮ್ಮ ಹುಡುಗಂದು ಜಾತಕ ಕೇಳಿದಕ್ಕೆ ಅವ್ರು ಹೇಳಿದ್ರು, ಹುಡ್ಗಿ ಚೆನ್ನಾಗಿದ್ದಾಳೆ, ಸ್ವಲ್ಪ ಮಕ್ಕಳಾಗೋ ಟೈಮ್ಗೆ ಸ್ವಲ್ಪ ಆಪರೇಷನ್ ಅದು ಇದು ಸ್ವಲ್ಪ ಜಾಸ್ತಿ ರಿಸ್ಕ್ ಆಗುತ್ತೆ ಅಂತ ಹೇಳಿದ್ರು ಸರ್.
ಹ್ಮ್.
ಅದೇ ತರ ಆಯ್ತು. ಅವ್ರು
ಎಷ್ಟನೇ ತಿಂಗಳಲ್ಲಿ ಆ ಥರ ಆಯ್ತು ಮೇಡಮ್?
ಒಂದ್ ವರ್ಷದೇನೆ ಆಯ್ತು ಮಗುವೇನ ಅವ್ರಿಗೆ.
ಹ್ಮ್ ಹ್ಮ್.
ತುಂಬಾ ಅವ್ರಿಗೆ ಏನಂತ ಗೊತ್ತಿಲ್ಲ, ಹೊಟ್ಟೆ ನೋವು ಅದು ಇದು ತುಂಬಾನೇ.
ಅದೇ ಅದೇ ಎಷ್ಟನೇ ತಿಂಗಳಲ್ಲಿ ಆ ಥರ
ಎಂಟು ಒಂಬತ್ತು
ಒಂಬತ್ ತಿಂಗಳು ಹಿಂಗೆ ಸ್ವಲ್ಪ ಒದ್ದಾಡಿದ್ರು.
ಓದಾಡಿದ್ರು?
ಮತ್ತೆ ಬೇಡ ಬೇಡ ಮಗು ಅನ್ನೋ ರೀತಿಯಲ್ಲಿದ್ರು.
ಹ್ಮ್ ಹ್ಮ್.
ಸರಿ, ಮತ್ತೆ ಇವ್ರನ್ನೇ ಕರ್ಸಿ ಮನೆಗೆಲ್ಲ ಹೋಗಿದ್ವು ಸರ್, ಹಾಸ್ಪಿಟ್ಲ್ಗೂ ಹೋಗಿದ್ವಿ.
ಹಾಸ್ಪಿಟ್ಲಿಗೆ ಹೋಗ್ಬೇಕಲ್ಲ? ಹ್ಮ್
ಮತ್ತೆ ಇವ್ರ ಹತ್ರನೂ ಕರ್ಸಿ ಮತ್ತೆ ಏನೇನೋ ಪೂಜೆಗಳೆಲ್ಲ ಹೇಳಿದ್ರು.
ಹ್ಮ್
ಅವ್ರ ಅಮ್ಮ ಎಲ್ಲ ಬಂದಿದ್ರು, ಅವ್ರ ಅಮ್ಮ ಅಪ್ಪ ಎಲ್ಲ ಇಲ್ಲಿ ಬಂದಿದ್ರು.
ಹ್ಮ್ ಹ್ಮ್.
ಬೇಡ ಊರಿಗೆ ಕರ್ಕೊಂಡ್ ಹೋಗ್ತೀವಿ ಅಂತ ಹೇಳಿದ್ರು. ಇರ್ ಹೇಳಿದ್ರು ಪಾಪ ಅವ್ರು.
ಅವ್ರ ತಾಯಿನೇ ಬೇಡ ಅಂತ ಹೇಳ್ಬಿಟ್ರಂತೆ ಮಗುನ. ಹ್ಮ್ ಹ್ಮ್
ಅವಳಿಗ ನಮ್ ಸೊಸೆಗೆ ಆ ತರ ಪರಿಸ್ಥಿತಿ ಇತ್ತು, ನೋವುಗಳು ಹಂಗೆ ಅದೇ ತರ ಇತ್ತು ಸರ್, ಜಾಸ್ತಿ ನೋವಿತ್ತು, ಸರಿ ಹೋಗಿರ್ಲಿಲ್ಲ ಸರ್.
ಹ್ಮ್. ನೋವು ನೋವಿತ್ತು. ಹಾಸ್ಪಿಟ್ಲ್ಗೆ ಹೋದ್ರು ಸರಿ ಹೋಗಿಲ್ಲ. ಹ್ಮ್
ಮತ್ತೆ ಪೂಜೆಗಳು ಅದು ಇದು ಇವ್ರು ಹೇಳ್ಕೊಟ್ರು.
ಹ್ಮ್. ಸ್ವಾಮಿಗಳ ಹತ್ರ ಹೋಗ್ಬಿಟ್ಟು ನೀವು
ಹ್ಮ್ ಆಮೇಲೆ ಇವಾಗ ಐದ್ ವರ್ಷ ಮಗು ಚೆನ್ನಾಗ್ ಓಡಾಡ್ಕೊಂಡು ಎಲ್ ಕೆ ಜಿ ಇವಾಗ ಕೆ ಇವಾಗ ಯು ಕೆ ಜಿಗೆ ಹೋಗ್ಬೇಕಾ ಮಗು, ಅಲ್ಲಿ ಫೋಟೋದಲ್ಲಿದ್ದಾರೆ.
ಹ್ಮ್ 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 ಹ್ಮ್. ತಗೊಳ್ಳಿ. ಹ್ಮ್ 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 ಹ್ಮ್
ಯು ಕೆ ಜಿಗೆ ಹೋಗ್ಬೇಕಾ ಮಗು, ಚೆನ್ನಾಗಿದ್ದಾರೆ ಆರೋಗ್ಯ. ಫಸ್ಟ್ ಇವ್ರಿಗೂ ಅಷ್ಟೇ ಹಾಸ್ಪಿಟ್ಲ್ಗೆಲ್ಲ ಹೋಗೋವಾಗ ಡೆಲಿವರಿ ಟೈಮ್ಗೆ ಮಣಿಪಾಲಲ್ಲೆಲ್ಲ ಅಡ್ಮಿಟ್ ಮಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಯ್ತು ಈ ಮಗುಗೆ, ಇವನ್ಗುನು.
ಹ್ಮ್ ಹ್ಮ್. ಸರ್ಗೆ. ಹ್ಮ್, ಮಗುಗೆ. Okay okay.
ಅವ್ರು ಇಂಥ ಟೈಮ್ಗೆ ಈ ತರ ಮಾಡಿಸಿ ಈ ತರ ಮಾಡಿಸಿ ಅಂತ ಇವನ್ಗೂ ಹೇಳಿದ್ರು.
ಹ್ಮ್ ಹ್ಮ್
ಅದೇ ತರಾನೇ ನಾವು ಅವ್ರು ಹೇಳಿದ್ದೆಲ್ಲ ಪೂಜೆಗಳು ಪುನಸ್ಥ ಮಾಡ್ಕೊಂಡು ಮತ್ತೆ ಫಸ್ಟ್ ಇವ್ರು ತುಂಬಾ ಪ್ರಾಬ್ಲಮ್ ಆಗಿತ್ತು, ತುಂಬಾನೇ ಪ್ರಾಬ್ಲಮ್ ಆಗಿತ್ತು.
ಹ್ಮ್. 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 ಹ್ಮ್ ಹ್ಮ್ ಯಜಮಾನ್ರಿಗೆ ಹ್ಮ್.
ಇದೇ ತರ ಈ ಮೂಲೆಯಲ್ಲಿ ಇದೇ ತರ ಇದೆ, ಹಿಂಗೆ ಇದೆ, ಈ ತರ ಶಾಂತಿ ಮಾಡ್ಕೊಳ್ರಿ, ಈ ತರ ಮಾಡ್ಕೊಳ್ರಿ, ಪೂಜೆಗಳೆಲ್ಲ ಚೆನ್ನಾಗಿ ನಮ್ಗೆ.
ಹ್ಮ್. ಹ್ಮ್. ಹ್ಮ್.
ಹರಿ ಓಂ ಗುರುಭ್ಯೋ ನಮಃ. ದೇವಾನಾಂಚ ಋಷೀನಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ bruhaspathi. ಎಲ್ಲ ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಗುರುಗ್ರಹ ಬದಲಾವಣೆ, ಗುರುಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಾ ಇರ್ತಕ್ಕಂಥದ್ದು, ಅಂದರೆ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಾ ಇರತಕ್ಕಂತಹ ಒಂದು ವಿಶೇಷತೆ. ಗುರು ಬದಲಾವಣೆಯಿಂದ ಮೀನ್ ರಾಶಿಯವರಿಗೆ ಯಾವ ರೀತಿ ಇರತ್ತೆ ವರ್ಷ ಪೂರ್ತಿ? ಏನು ವರ್ಷ ಪೂರ್ತಿ ಅಂತಂತೀವಿ, ಯಾಕೆ ಒಂದು ವರ್ಷನೇ ತಗೊಂತಾರೆ ಗುರು ವಿಚಾರದಲ್ಲಿ ಅಂತಂದ್ರೆ ಅದಕ್ಕೆ ಒಂದು ಸೂಕ್ಷ್ಮವಾದಂಥ ವಿಶ್ಲೇಷಣೆ ವೈಜ್ಞಾನಿಕವಾಗಿ ನೀವು ತಿಳ್ಕೊಳ್ಳುವಂಥದ್ದು ತುಂಬಾ ಅನಿವಾರ್ಯ ಇದೆ. ಯಾಕೆಂದ್ರೆ ಗುರು ಸಂಚಾರ ಕಾಲ ಒಂದು ವರ್ಷ. ಅದೇನು ಸಂಚಾರ ಕಾಲ ಅಂತಂದ್ರೆ ಯಾವಾಗಂದ್ರೆ ಅವಾಗ ಸಂಚಾರ ಮಾಡೋಕ್ಕಾಗಲ್ವಾ? ಈ ತರ ಎಲ್ಲ ಒಂದು ಕ್ವಶನ್ಸ್ ಬರುವಂತಹದ್ದು ಸಹಜವಾಗಿರತ್ತೆ. ಹಾಗಾಗಿ ನೋಡಿದ್ರೆ ನೋಡಿ, ಭೂಮಿಗಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾದಂಥ ಗ್ರಹ ಒಂದು ಗುರುಗ್ರಹ, ಅಷ್ಟು ದೊಡ್ಡದು. ಅಂದ್ರೆ ಭೂಮಿನೇ ನಾವು ದೊಡ್ಡದೇನೋ ಅಂದ್ಕೊಂಡ್ರೆ ಭೂಮಿಗಿಂತ ಮುನ್ನೂರ ಇಪ್ಪತ್ತರಷ್ಟು ದೊಡ್ಡದಾಗಿರತ್ತೆ. ಇನ್ನ ನಮ್ಮ ಒಂದು ಭೂಮಿಗಿಂತ ವ್ಯಾಸ ಅಂದ್ರೆ ವಿಸ್ತೀರ್ಣ ನೋಡಿದ್ರೆ ಒಂದು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಅಷ್ಟು ವ್ಯಾಸ ಪರಿಧಿಯನ್ನ ನಮ್ಮ ಭೂಮಿ ಹೊಂದಿದ್ರೆ ಅದರ ಹನ್ನೆರಡರಷ್ಟು ಪಟ್ಟು ದೊಡ್ಡದಾದಂತಹ ಗ್ರಹ ಈ ಒಂದು ಗುರುಗ್ರಹ. ಹಾಗಾಗಿ ಈ ಇಷ್ಟು ದೊಡ್ಡದಾದಂಥ ಗ್ರಹದ ಬಲ ಭೂಮಿಗೆ ಖಂಡಿತವಾಗಿಯೂ ಪ್ರತಿ ವರ್ಷ ಪ್ರತಿ ದಿನ ನಮಗೆ ಬರ್ತಾ ಇರತ್ತೆ. ಅದು ವೈಜ್ಞಾನಿಕವಾದಂತಹ ಬಲ, ಶಕ್ತಿ, ಎನರ್ಜಿ ಅಂತೇಳಿ ಹೇಳ್ಬೋದು. ಹಾಗಾಗಿ ನಮ್ಮ ಭೂಮಿ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ತಗೊಳುತ್ತೆ ಪ್ರದಕ್ಷಿಣೆ ಮಾಡಬೇಕಾದ್ರೆ. ಗುರು ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೂ ಒಂದು ಸುತ್ತಾಕ್ಬಿಡುತ್ತೆ. ಅಂದ್ರೆ ಸುಮಾರು ಎರಡೂವರೆ ಸುತ್ತಾಕತ್ತೆ ನಮ್ಮ ಒಂದು ಭೂಮಿಯ ಒಂದು ದಿನಕ್ಕೆ ಲೆಕ್ಕ ಹಾಕಿದ್ರೆ. ಅಂದ್ರೆ ಎಷ್ಟು ಫಾಸ್ಟ್ ಆಗಿ ತಿರುಗ್ತಾ ಇದೆ ಗುರು, ಫಾಸ್ಟಲ್ಲಿ ಜೋರಾಗಿದೆ, ಮತ್ತೆ ಗಾತ್ರದಲ್ಲೂ ದೊಡ್ಡದಾಗಿದೆ. ನೋಡಿ, ಇಷ್ಟು ಪ್ರಮಾಣದಲ್ಲಿ ದೊಡ್ಡ ಸ್ಥಿತಿಯಲ್ಲಿ ಗುರು ಇದೆ. ಹಾಗಾಗಿ ಗುರು ಪ್ರತಿಯೊಂದು ರಾಶಿಯಲ್ಲಿ ಒಂದೊಂದು ವರ್ಷ ಇರ್ತಕ್ಕಂಥದ್ದು. ಯಾಕೆ ಒಂದು ವರ್ಷ ಅಂತಂದ್ರೆ, ಒಂದು ವರ್ಷನೇ ಸಮಯನೇ ತಗೊಳತ್ತೆ ಅಂದ್ರೆ, ಭೂಮಿ ಸುತ್ತಲೂ ಒಂದು ಸುತ್ತು ಪ್ರದಕ್ಷಿಣೆ ಆಗ್ಬೇಕಂತಂದ್ರೇನೆ ಹನ್ನೆರಡು ವರ್ಷಗಳು ತಗೊಳತ್ತೆ. ಇಷ್ಟು ಫಾಸ್ಟ್ ಆಗಿ ತಿರುಗಿದ್ರು ಕೂಡ ಹನ್ನೆರಡು ವರ್ಷಗಳ ಕಾಲ ಬೇಕು.
ಜೊತೆಗೆ ಹನ್ನೆರಡು ವರ್ಷದಲ್ಲಿ ಒಂದೊಂದು ರಾಶಿಯಲ್ಲಿ ಒಂದೊಂದು ಮನೆಯಲ್ಲಿ ಒಂದೊಂದು ವರ್ಷ ಇರುತ್ತೆ. ಹಾಗೆ ಹನ್ನೆರಡು ರಾಶಿಗಳಿದೆ, ಹನ್ನೆರಡು ವರ್ಷ ತಗೊಳುತ್ತೆ. ನಮ್ಮ ಭೂಮಿ ಸುತ್ತಲೂ ಮುನ್ನೂರ ಅರವತ್ತು ಡಿಗ್ರಿನಲ್ಲಿ ಈ ಹನ್ನೆರಡು ರಾಶಿಗಳನ್ನ ನಾವು ಕ್ರಮಿಸ್ಬೇಕಂತಂದ್ರೆ ಒಂದು ಗುರುಗ್ರಹ ಹನ್ನೆರಡು ಇಂಟು ಮೂವತ್ತು, ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ಇಂಟು ಮೂವತ್ತು ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಹಾಗಾಗಿ ಒಂದು ರಾಶಿಯಲ್ಲಿ ಜೀರೋ ಇಂದ ಮೂವತ್ತು ಡಿಗ್ರಿ ಕಾಲ ಒಂದು ಸಂಚಾರದ ಡಿಗ್ರಿಗಳಿರುತ್ತೆ. ಆ ಡಿಗ್ರಿಗಳನ್ನ ಜೀರೋ ಇಂದ ಮೂವತ್ತು ಡಿಗ್ರಿ ಕ್ರಾಸ್ ಆಯ್ತು ಅಂದ್ರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗುವಂತಹ ಗುರುವಿನ ಸ್ಥಿತಿ ಆಗಿರುತ್ತೆ. ಈ ರೀತಿಯಲ್ಲಿ ವೃಷಭ ರಾಶಿಯಲ್ಲಿ ಮೇ ಒಂದನೇ ತಾರೀಕು ಪ್ರಾರಂಭ ಆದರೆ ಬರುವ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕುವರೆಗೂ ಕೂಡ ಈ ಒಂದು ಗುರುಗ್ರಹ ವೃಷಭ ರಾಶಿಯಲ್ಲೇ ಇರ್ತಾನೆ. ಆ ವೃಷಭ ರಾಶಿಯಲ್ಲೇ ಇರೋದ್ರಿಂದ ಮೀನ್ ರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳಿರುತ್ತೆ ಅಂತಂದ್ರೆ ನೋಡಿ, ನಿಮ್ಮ ರಾಶಾಧಿಪತಿನೇ guru, ಮೀನ್ ರಾಶಿಗೆ ಅಧಿಪತಿ guru ಮೂರನೇ ಮನೆ ಸಂಚಾರ ಮಾಡ್ತಾ ಇದ್ದಾನೆ. ಅದಕ್ಕೆ ಇಷ್ಟು ದಿನ ಮೇಷರಾಶಿಯಲ್ಲಿದ್ದ ಒಂದು ವರ್ಷ ಪೂರ್ತಿ ಕಾಲ ನಿಮ್ಗೆ ಗುರುಬಲ ಇತ್ತು. ಈಗ ಮೂರನೇ ಮನೆಗೆ ತ್ರಿಕೋನ ಸ್ಥಾನಕ್ಕೆ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾಗಿ ಮೀನ್ ರಾಶಿಯವರಿಗೆ ಫೈನಾನ್ಷಿಯಲ್ ಸ್ಟೇಟಸ್ಸು, ಪ್ರಯತ್ನಗಳು, ದೊಡ್ಡ ಮೊತ್ತದ ಪ್ರಯತ್ನಗಳೆಲ್ಲ ಮಾಡ್ತೀರಾ. ದುಡ್ಡು ಕಾಸು ವಿಚಾರ ಮತ್ತೆ ಶುಭ ಕಾರ್ಯ ಪ್ರಯತ್ನಗಳು ಜಾಸ್ತಿ. ಅಂದ್ರೆ ಫ್ಯೂಚರ್ಗೆ ಆಲೋಚನೆ ಇಟ್ಕೊಂಡು ಒಂದು ಆರ್ಗನೈಸೇಷನ್ ಮಾಡೋದು, ಒಂದು ಕಂಪ್ನಿ ಕಟ್ಟೋದು, ಒಂದು ಯಾವುದೋ ಒಂದು ಕ್ರಿಯೇಟ್ ಮಾಡಿ ಡೆವಲಪ್ ಮಾಡುವಂಥದ್ದು, ಸಮಾಜಕ್ಕೆ ಒಳಿತಾಗುವಂತಹದ್ದು, ಹೆಲ್ಪ್ ಆಗುವಂಥದ್ದು, ಎಲ್ರಿಗೂ ಕೂಡ ಶುಭ ಆಗುವಂತಹದ್ದು, ಈ ರೀತಿಯ ಪ್ರಯತ್ನ ಕಾರ್ಯಗಳಿಗೆ ಮೀನ್ ರಾಶಿಯವರು ಖಂಡಿತವಾಗಿಯೂ ಕೂಡ ಪ್ರಯತ್ನಿಸ್ತೀರಾ, ಶುಭ ಫಲ ಸಿಗತ್ತೆ. ಪ್ರಾರಂಭದಲ್ಲಿ ಸ್ವಲ್ಪ ವೈಪರೀತ್ಯ ಇರುತ್ತೆ. ಯಾವಾಗಪ್ಪ ಅಂತಂದ್ರೆ ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡುವರೆಗೂ ಈ ಸಮಯದಲ್ಲಿ ಶುಕ್ರ guru ಜೊತೆ ಯತಿಯಾಗಿರ್ತಾನೆ. guru ಮೇ ಒಂದರಿಂದಾನೇ ಇದ್ದಾನೆ ವೃಷಭ ರಾಶಿಯಲ್ಲಿ. ವೃಷಭ ರಾಶಿ ಅಧಿಪತಿ ಯಾರು? ಶುಕ್ರ. ಶುಕ್ರನು ಗುರುಗೆ ಶತ್ರುಭಾವ, ಶತ್ರುಭಾವದ ಮನೆಯಲ್ಲಿ ಸಂಚಾರ ಒಂದು ವರ್ಷದ ಕಾಲ. ಆ ಶತ್ರುಭಾವದ ಮನೆಯಲ್ಲಿ ಶತ್ರು ಆಗಿರ್ತಕ್ಕಂಥ ಶುಕ್ರನೇ ಪ್ರವೇಶ ಮಾಡ್ತಾ ಇದ್ದಾನೆ ಮೇ ಹತ್ತೊಂಬತ್ತಿಗೆ. ಮೇ ಹತ್ತೊಂಬತ್ತರಿಂದ ಜೂನ್ ಹನ್ನೆರಡುವರೆಗೂ ಈ ಸಮಯನ ಗ್ರಹಿಸ್ಬೇಕು. ಈ ಸಮಯದಲ್ಲಿ ಸ್ವಲ್ಪ ವೈಪರೀತ್ಯಗಳಿರುತ್ತೆ, ಪ್ರಯತ್ನಗಳು ಸ್ವಲ್ಪ ಅದಲು ಬದಲಾಗಿರುತ್ತೆ, ಅಂದ್ಕೊಂಡಷ್ಟು ಮಟ್ಟಿಗೆ ನಿಮಗೆ ಶುಭಕಾರಕವಾಗಿರೋದಿಲ್ಲ. ಸ್ವಲ್ಪ guru ಮತ್ತೆ ಶುಕ್ರಗ್ರಹ ಶಾಂತಿ ಪರಿಹಾರಗಳು ಮಾಡ್ಕೊಳ್ಳಿ. ಅಮ್ಮನವರ ದೇ ದೇವಾಲಯದಲ್ಲಿ ಕುಂಕುಮಾರ್ಚನೆ ಮಾಡಿಸ್ಕೊಳ್ಳಿ, ಶುಭವಾದಂತಹ ಫಲ ಸಿಗತ್ತೆ. ಮನೆ ಕಡೆ ಭೂಮಿ ವ್ಯವಹಾರಗಳು, ಸ್ವಲ್ಪ ಮನೆ ತಗೊಳ್ಳುವಂತಹ ಪ್ರಯತ್ನಗಳು, ಬಿಸ್ನೆಸ್ ವಿಚಾರವಾಗಿ ಅಭಿವೃದ್ಧಿಗಳು ಇವೆಲ್ಲ ಕೂಡ ನಡೆಯುತ್ತೆ. ಒಳ್ಳೆಯ ಶುಭಪ್ರದ ಇದೆ. ವಿದ್ಯಾರ್ಥಿ ಮಕ್ಕಳಿಗೆ ನೀವು ಪ್ರಯತ್ನ ಮಾಡಿದಷ್ಟು ಫಲ ಸಿಗತ್ತೆ. ನಿಮ್ಮ ಮನಸ್ಸು ಎಷ್ಟಿದೆಯೋ, ಯಾವ್ಯಾವ ಎಜುಕೇಶನ್ಸ್ ಮಾಡಬೇಕು, ಯಾವ್ಯಾವ ಕೋರ್ಸ್ಗಳು ಮಾಡಬೇಕು, ಎಲ್ಲ ಇವಾಗ ಈ ಟೈಮಲ್ಲಿ ಎಕ್ಸ್ಟ್ರಾ ಕೋರ್ಸ್ಗಳು ಮಾಡುವಂತಹ ಒಂದು ಜ್ಞಾನ ಕೂಡ ನಿಮಗೆ ಒದಗಿ ಬರುತ್ತೆ. ಎಕ್ಸ್ಟ್ರಾ ಆಕ್ಟಿವಿಟೀಸ್ ನಾಲೆಜ್ ಕೂಡ ನಿಮಗೆ ಸಿಗತ್ತೆ, ಶುಭದಾಯಕವಾಗಿರುತ್ತೆ. ಹಾಗೆ ಪ್ರಯತ್ನ ಮಾಡುವುದು ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ಗರ್ಭಿಣಿ ಸ್ತ್ರೀಯರಿಗೂ ಕೂಡ ಶ್ರೇಷ್ಠವಾದಂತಹ ಒಂದು ಮಕ್ಕಳಾಗುವಂತಹ ಒಂದು ಭಾಗ್ಯ ಲಭಿಸುತ್ತೆ. ನಮ್ಮ ಮಿತ್ರರ ವಿಚಾರ ನೋಡಿದ್ರೆ ಸ್ವಲ್ಪ ವೃತ್ತಿದಾಯಕ ಅಭಿವೃದ್ಧಿಯಲ್ಲಿರ್ತಕ್ಕಂತಹ ದೊಡ್ಡ ದೊಡ್ಡ ಸೊ ಜಾಬ್ಗಳಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಆಫೀಸರ್ಸ್ ಇರ್ತಾರೆ. ಅಂತಹ ಒಂದು ವ್ಯಕ್ತಿಗಳ ಒಂದು ನಿಮ್ಮ ಒಂದು ಸಹವಾಸ ಅಂದ್ರೆ ಸ್ನೇಹ, ಫ್ರೆಂಡ್ಶಿಪ್ಪು, ಅವರಿಂದ ವಿಶೇಷವಾದಂಥ ಪ್ರಯತ್ನಗಳು, ನಿಮ್ಮ ಪ್ರಾಜೆಕ್ಟ್ಸ್ ಅವ್ರಿಗೆ ಹೇಳೋದು, ಅವ್ರ ಪ್ರಾಜೆಕ್ಟ್ಸು ನಿಮಗೆ ಹೇಳುವಂತಹದ್ದು, ಇವೆಲ್ಲವೂ ಕೂಡ ನಡೆಯುತ್ತೆ. ಒಂದು ಸುಖದಾಯಕವಾದಂಥ ಪ್ರಯತ್ನಗಳು ಅವ್ರ ಜೊತೆ ನಡೆಯುತ್ತೆ. ನನ್ನ ದಂಪತಿಗಳ ವಿಚಾರದಲ್ಲಿ ನೋಡಿದ್ರೆ ಸ್ವಲ್ಪ ಬಾಂಧವ್ಯ ಸುಖಮಯವಾಗಿರುತ್ತೆ. ಆದರೂ ಸಹ ರಾಹು ಅಂಡ್ ಕೇತು ಗ್ರಹಗಳ ಸಂಚಾರದಲ್ಲಿದೆ. MEENA ರಾಶಿಯಲ್ಲಿ ರಾಹು ಇದೆ, ಕನ್ಯಾ ರಾಶಿಯಲ್ಲಿ ಕೇತು ಇರೋದ್ರಿಂದ, ರಾಹು ಕೇತುಗಳ ದೃಷ್ಟಿ ಸಂಚಾರ ಇರೋದ್ರಿಂದ ಸ್ವಲ್ಪ ದಾಂಪತ್ಯದಲ್ಲಿ ಕಸಿವಿಸಿಗಳು, ಸ್ವಲ್ಪ ವೈಪರೀತ್ಯಗಳು, ಮನಸ್ತಾಪಗಳು ಇರುತ್ತೆ. ಹಾಗಾಗಿ ಕಾಲಸ್ಸಿಗೆ ಹೋಗಿ ಬನ್ನಿ, ರಾಹುಕೇತು ಶಾಂತಿ ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ದಂಪತಿಗಳು ಕೂಡ ಶುಭದಾಯಕವಾದ ಪ್ರತಿಫಲ ಸಿಗತ್ತೆ. ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಇ ಎನ್ ಟಿ ರಿಲೇಟೆಡ್ ಅಂದ್ರೆ ಕಣ್ಣಿನ ನೋವಿನ ಸಮಸ್ಯೆ, ಕಣ್ಣು ಉರಿ ಆಗುವಂತಹದ್ದು, ತಲೆ ಭಾರವಾಗಿರುವಂತಹದ್ದು, ಇ ಎನ್ ಟಿ ರಿಲೇಟೆಡ್ ಸಮಸ್ಯೆಗಳು ಸಾಧಾರಣ ಮಟ್ಟಿಗೆ ವೈಪರೀತ್ಯದಲ್ಲಿ ಬರುವಂತಹದ್ದಿರುತ್ತೆ. ಇನ್ನು ಭಾಗ್ಯ ವಿಚಾರ, ಹಠ ಹಿಡಿದು ಸಾಧಿಸುವಂತಹದ್ದು, ಭೂಮಿ ಮೇಲೆ ಪ್ರಯತ್ನದಾಯಕ ಪ್ರ ಫಲಗಳನ್ನ ನೀವು ಏನ್ ಮಾಡ್ಬೇಕು ಅಂದ್ಕೊಂಡು ಪ್ರಯತ್ನ ಮಾಡ್ತಾ ಇರ್ತೀರಾ, ಅವೆಲ್ಲವೂ ಕೂಡ ನಿಮ್ಗೆ ಫಲಿಸುವಂತಹದ್ದು. ಮತ್ತೆ ಅಣ್ಣ ತಮ್ಮಂದಿರ ವ್ಯವಹಾರಗಳಿಂದ ಸಕ್ಸಸ್ ಸಿಗುವಂತಹದ್ದು, ದಾಯಾದಿ ಸಂಬಂಧಿಗಳಿಂದ ನಿಮಗೆ ಭಾಗ್ಯ ಒದಗಿ ಬರುವಂತಹದ್ದು, ಇವೆಲ್ಲ ಕೂಡ ಸಕ್ಸಸ್ ಸಿಗತ್ತೆ. ಯಾವುದೇ ರೀತಿ ವೈಪರೀತ್ಯಗಳಿರೋದಿಲ್ಲ. ವೃತ್ತಿ ವಿಚಾರ ನೋಡಿದ್ರೆ ಸಮಾಜಕ್ಕೆ ಒಳಿತಾಗುವಂತಹದ್ದು, ಪಬ್ಲಿಕ್ ಕಮ್ಯುನಿಕೇಶನ್ಸ್, ರಾಜಕೀಯ ನಾಯಕರಿಗೆ ವಿಶೇಷವಾದಂತಹ ಬಲ ಬರುತ್ತೆ. ಮತ್ತೆ ಹೈಯರ್ ಡಿಪಾರ್ಟ್ಮೆಂಟ್ ಅಂದ್ರೆ ಯು ಜಿ ಸಿ ಸ್ಟಡಿಡ್ ಆಗಿರ್ತಕ್ಕಂಥ ಎಕ್ಸಾಮ್ ಪಾಸ್ ಮಾಡಿರ್ತಕ್ಕಂಥವ್ರಿಗೆ, ಮತ್ತೆ I A S ಆಫೀಸರ್ಸ್ಗಳಿಗೆ, I P S officer, ಇವರಿಗೆಲ್ಲರೂ ಕೂಡ ಶುಭದಾಯಕವಾದಂತಹ ಅನುಕೂಲಗಳು MEENA ರಾಶಿಯಲ್ಲಿರೋರಿಗೆ ಲಭಿಸುತ್ತೆ. ವೃತ್ತಿಯಲ್ಲಿ ಗ್ರೇಡ್ ಜಾಸ್ತಿ ಆಗುತ್ತೆ. ಅಂದ್ರೆ ನಿಮ್ಮ ಒಂದು ಸ್ಥಾನ ಬಡ್ತಿ, ಪ್ರಮೋಷನ್ಸ್, ಇಂಪ್ರೂವ್ಮೆಂಟ್ಸ್ ಆಗತ್ತೆ. ಅಂದ್ರೆ ಒಳ್ಳೆಯ ಸ್ಥಾನಮಾನಗಳನ್ನ ಗಳಿಸುವಂತಹದ್ದು. ಮತ್ತೆ ಕಂಪ್ನಿಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಇರೋರು ಕೂಡ ಒಂದು ಹೈಯರ್ ಪೋಸ್ಟ್ಗಳು ಸಿಗುವಂತಹ ಒಂದು ಯೋಗ ಫಲ ನಿಮ್ಮದಾಗಿರುತ್ತೆ. ಇನ್ನು ಆದಾಯ ವಿಚಾರಗಳು ನೋಡಿದ್ರೆ ಕಠಿಣ ಪರಿಶ್ರಮದಿಂದ ಆದಾಯಗಳು ಮಾಡ್ತಾ ಇದ್ದೀರಾ, ಖರ್ಚುಗಳು ಕೂಡ ಸ್ವಲ್ಪ ಚಿಂತೆ ಮಾಡಿ ಯೋಚನೆ ಮಾಡಿ ಖರ್ಚುಗಳು ಮಾಡ್ತಾ ಇದ್ದೀರಾ. ಸೊ ಸಾಲಗಳು ತೀರಿಸುವಂತಹದ್ದು, ಸಾಲ ಬಾಧೆಗಳನ್ನ ಕಮಿಟ್ಮೆಂಟ್ಸ್ ಅಂತ ಹೊರಗಡೆ ಬರುವಂತಹ ಪ್ರಯತ್ನಗಳು, ಕೆಲವೊಂದೆಲ್ಲ ಸೆಟಲ್ಮೆಂಟ್ಸ್ ಎಲ್ಲ ಕೂಡ ಸಾಲ್ವ್ ಮಾಡ್ಕೊಳ್ಳುವಂತಹದ್ದು, ಇವೆಲ್ಲವೂ ಕೂಡ ನಡೀತಾ ಇದೆ. ಅವು ಕೂಡ ಈ ಒಂದು ಸಮಯದಲ್ಲಿ ಸ್ವಲ್ಪ ಪ್ರಯತ್ನಗಳಿಂದ ನಿಮಗೆ ಅನುಕೂಲಿಸುವಂತಹದ್ದು, ಅವುಗಳಲ್ಲಿ ಸುಸಜ್ಜಿತವಾದಂತಹ ಸುಫಲ ಕೊಡುವಂತಹದ್ದು ರಿಸಲ್ಟ್ಸ್ ಇದೆ. ಹಾಗೆ ಉತ್ತಮವಾದಂತಹ ಯೋಗ ಫಲ MEENA ರಾಶಿಯವರಿಗೆ guru ಬದಲಾವಣೆಯಿಂದ ಕೂಡ ಇದೆ. ಗುರುಬಲ ಇಲ್ಲದೆ ಇದ್ರೂ ಕೂಡ ತ್ರಿಕೋಣದಲ್ಲಿರುವಂತಹ guru ಗುಲ ಗುರುಬಲ ಕೊಡುವಂತಹ ಯೋಗ ಲಭಿಸುತ್ತೆ. ಹಾಗಾಗಿ ಒಂದು bruhaspathi ದೇವರ ಅನುಗ್ರಹ ಕೃಪಾ ಕಟಾಕ್ಷ ಮೀನರಾಶಿಯವರಿಗೆ ನಿಮ್ಮೆಲ್ರಿಗೂ ಕೂಡ ಒಂದು ಶುಭದಾಯಕವಾದ ಫಲ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.